ಇತಿಹಾಸ ಪ್ರಸಿದ್ಧ ಮಂಜೇಶ್ವರ ಕನಿಲ ಶ್ರೀ ಭಗವತಿ ಕ್ಷೇತ್ರಕ್ಕೆ ಭೇಟಿ ಕೊಟ್ಟ ಕೊಡುಗೈದಾನಿ ಅಸ್ತ್ರ ಗ್ರೂಪಿನ ಸಿಇಒ ಕೆಎಸ್ ಲಂಚುಲಾಲ್. ಇತಿಹಾಸ ಪ್ರಸಿದ್ಧ ಕನಿಲ ಶ್ರೀ ಭಗವತಿ ಕ್ಷೇತ್ರದ ನವೀಕರಣ ಕೆಲಸಗಳು ಭರದಿಂದ ಸಾಗುತ್ತಿದ್ದು, ಇಂದು ಕೊಡುಗೈದಾನಿ ಬಡವರ ಬಂಧು ಅಸ್ತ್ರ ಗ್ರೂಪಿನ ಸಿಇಒ ಲಂಚುಲಾಲ್ ಕೆಎಸ್ ಅವರು ಕ್ಷೇತ್ರಕ್ಕೆ ಭೇಟಿ ಕೊಟ್ಟರು. ಭರದಿಂದ ಸಾಗುವ ಜೀರ್ಣೋದ್ಧಾರ ಕೆಲಸವನ್ನು ವೀಕ್ಷಿಸಿ ರೂಪುರೇಷೆ ನೋಡಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಜೀರ್ಣೋದ್ಧಾರ ಸಮಿತಿ ಹಾಗೂ ಆಡಳಿತ ಸಮಿತಿಯಿಂದ ಲಂಚುಲಾಲ್ ಅವರಿಗೆ ಕಿರು ಗೌರವಾರ್ಪಣೆಯನ್ನು ಸಮರ್ಪಿಸಿದರು. ಈ ಸಂದರ್ಭ ಮಾತನಾಡಿದ ಲಂಚುಲಾಲ್ ರವರು, ಮೊದಲು ಅದೆಷ್ಟೋ ಬಾರಿ ನಾನು ಈ ಕ್ಷೇತ್ರಕ್ಕೆ ಬಂದಿದ್ದೆ ಮತ್ತು ಬಾಲ್ಯದಲ್ಲಿ ಮಂಜೇಶ್ವರದಲ್ಲಿ ಕಳೆದ ದಿನಗಳನ್ನು ಮೆಲುಕು ಹಾಕಿದರು. ಇಂದು ಭಗವತಿ ಮಾತೆಯು ಕ್ಷೇತ್ರಕ್ಕೆ ನನ್ನನ್ನು ಕರೆಸಿದ್ದಾರೆ. ಇದರ ಹಿಂದೆ ದೇವರ ಸಂಕಲ್ಪವಿದ್ದಿರಬಹುದು. ಆ ತಾಯಿಯ ಆಶೀರ್ವಾದದಿಂದ ಖಂಡಿತ ಕೆಲಸ ಕಾರ್ಯಗಳು ಆದಷ್ಟು ಬೇಗ ನೆರವೇರಲಿದೆ ಎಂದು ಹೇಳಿದರು.
ಒಂಜಿ ದೇವಸ್ಥಾನ ಹಂಡ್ರೆಡ್ ಪರ್ಸೆಂಟ್ ಬರೊಂದೇ ಇತ್ತಿನ ಒಂಜಿ ದೇವಸ್ಥಾನ. ಇಂದೇ ಸ್ಟೇಜ್ ಏತೋ ಸಲ ಡಾನ್ಸ್ ಲ ಮಂತ್ ಪೋತ ನಮ್ಮೊಂಜಿ ಡಾನ್ಸ್ ಸೊ ಆರು ಪಂಡಿಲಕ್ಕ ಮಾತಗ್ಲ ಮಾತ ವ್ಯಕ್ತಿನಕ್ಲೆ ಒಂಜಿ ಸಂಕಲ್ಪ ಉಪ್ಪುಂಡು. ಸೊ ಭಗವತಿ ದೇವರು ಎನ್ನ ನೀನಿ ಇಡೆಗಲ ಐದೆರ್ ಐತ ಪಿರವುಡ್ಲು ದಾದನ ಒಂಜಿ ಸಂಕಲ್ಪ ಉಪ್ಪು. ಸೊ ಆರ್ನ ಸಪೋರ್ಟ್ ಹಂಡ್ರೆಡ್ ಪರ್ಸೆಂಟ್ ಇತ್ತುಂದಾಂಡ ನಿಕಲ್ ಬಯಸ್ನ ಆಪುಂಡು ಪಂದೊಂಜಿ ಎನ್ನೊಂದುಲ್ಲ. ದೇವರ ಕೊರ್ದು ನಮ್ಮದ ಮನ್ಪು ಹೆಚ್ಚ ಯಾನ್ ದಾಲೆ ಪಣೊಂದಿಜ್ಜಿ. ಅವು ಯಾನ್ ಎಕಡ್ಲ ಪಂಡೆ ಪಾತೆರದ ಅಭ್ಯಾಸ ಇಜ್ಜಿ. ದೇವರ ಎತ್ತುಂದಾಂಡ ಆಪುನ ನಿಕ್ಲ ಇನ್ನಿನ ಬೇಲೆ ಹಂಡ್ರೆಡ್ ಪರ್ಸೆಂಟ್ ಮೂಲ ಆಪುಂಡು ಪಂದ್ ಯಾನ್ ಪನೊಂದುಲ್ಲ. ಹೆಚ್ಚ ಯಾನ್ ದಾಲ ಪಾತೆರೊಂದಿಜ್ಜಿ. Thank you.
ಈ ಸಂದರ್ಭದಲ್ಲಿ ಕಾರ್ನವರು, ಆಚಾರಪಟ್ಟವರು, ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರು, ಆಡಳಿತ ಸಮಿತಿಯ ಅಧ್ಯಕ್ಷರು, ಸದಸ್ಯರು ಮುಂತಾದವರು ಉಪಸ್ಥಿತರಿದ್ದರು.